ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಎರಡೂ ಇಲಾಖೆಯ ಸಚಿವರಾದಂಥ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಕಾರ್ಯಕ್ರಮ ವರದಿಯನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಈ ಚಾನಲ್ನಲ್ಲಿ ವಿಶೇಷ ಚೇತನರ ಮ್, ಸಚಿವರಾಗಿರೋದ್ರಿಂದ ಅವರ ಕಾರ್ಯಕ್ರಮಗಳನ್ನು ಗಮನಿಸಿದ ಚಾನಲ್ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಒಂದು ಸಣ್ಣ ಪ್ರಯತ್ನ ಮತ್ತು ಸಣ್ಣ ಸೇವೆ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ವಿ. ಎಲ್ಲ ತಮ್ಮೆಲ್ಲ ಸಹಕಾರ ಇರಲಿ, ಮಾನ್ಯ ಸಚಿವರ ಸಹಕಾರ ಇರಲಿ ಅಂತೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಬಡಸ್ ಕೆ ಎಚ್ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ಸಚಿವರು ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಏನಂತಂದರೆ, ಹಳ್ಳಿ ಸುಧಾರಣೆಯಾದಾಗ ದೇಶದ ಸುಧಾರಣೆ ಎಂಬುದು ಗಾಂಧೀಜಿಯವರ ಕನಸು. ಐವತ್ತು ಪ್ರತಿಶತ ಮಹಿಳೆಯರ ಸ್ಥಾನ ನೀಡಬೇಕೆಂದು ರಾಜೀವ್ ಗಾಂಧಿಯವರ ಕನಸಾಗಿತ್ತು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳಿದ್ದಾರೆ. ಅದು ನರೇಗಾ ಯೋಜನೆಯಿಂದ ಗ್ರಾಮ ಪಂಚಾಯತಿಗಳಿಗೆ ಮಹತ್ವ ಸಿಕ್ಕಿದ್ದು, ಇಂದು ಎಲ್ಲ ಅಭಿವೃದ್ಧಿಯ ಕೇಂದ್ರವಾಗಿರುವುದು ಗ್ರಾಮ ಪಂಚಾಯತಿನಿಂದಲೇ. ಗ್ರಾಮ ಪಂಚಾಯತಿ ದೇವಾಲಯದಂತೆ ಜನರ ಸೇವೆ ಮಾಡುವ ಸ್ಥಳವಾಗಿದೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು ಹಗಲಿರುಳು ಶ್ರಮಿಸುತ್ತಿದ್ದೇನೆ. ಮತ ಹಾಕಿದ ಜನರಿಗೆ ನಮ್ಮ ಮತ ಸಾರ್ಥಕವಾಯಿತು ಎಂಬ ಭಾವನೆ ಬರಬೇಕೆಂದು ಕೆಲಸ ಮಾಡಲಾಗುತ್ತಿದ್ದು, ಇಲಾಖೆಯ ಮೂಲಕ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿದ್ದೇನೆ. ನಮ್ಮ ಊರನ್ನು, ನಮ್ಮ ಕ್ಷೇತ್ರವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಕೆಲಸ ಒಟ್ಟಾಗಿ ಮಾಡೋಣವೆಂದು ಈ ಒಂದು ಸಂದರ್ಭದಲ್ಲಿ ಅವರು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮಡಿವಾಳೇಶ್ವರ ಮಠದ ಶ್ರೀ ಪ್ರಶಾಂತ ದೇವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ಚನ್ನರಾಜ್ ಹಟ್ಟಿಹೊಳೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಪ್ರದೀಪ್ ಸಾವಂತ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಮತಿ ನಾಗಪ್ಪ ಕುರ್ಬರ್, ಉಪಾಧ್ಯಕ್ಷರಾದಂಥ ಸುನಿಲ್ ದಳವಾಯಿ, ಸದಸ್ಯರಾದಂಥ ಗಂಗಪ್ಪ ಮುನವಳ್ಳಿ, ಶಿವಾಜಿ ಖೇಮ್ಜಿ, ಶ್ರೀಮತಿ ಬಂಗಾರವ್ವ ಅಲಾಬದಿ, ಮೌಲಾಲಿ ಯಕ್ಕುಂಡಿ ಮತ್ತು ಶ್ರೀಮತಿ ಅಶ್ವಿನಿ ಖೇಮ್ಜಿ, ಶ್ರೀಮತಿ ಸುನೀತಾ ಕಲಾರ್ಕುಪ್ಪ, ಇನಾಯತುಲ್ಲಾ ಅತ್ತಾರ್, ಶ್ರೀಮತಿ ಮಹಾದೇವಿ ಸೀಗಿಹಳ್ಳಿ, ಭೀಮಪ್ಪ ಮತ್ತು ಹನುಮಂತ ಪೂಜಾರಿ ಮತ್ತು ಸಂತೋಷ್ ಬಂದವಗೋಳ್, ಶ್ರೀಮತಿ ಮಲ್ಲವ್ವ ಕೋಲ ಕೋಲ್ಕಾರ್, ಶ್ರೀಮತಿ ಮಹಾದೇವಿ ಕೋಲ್ಕಾರ್, ಮುಂತಾದ ಪಕ್ಷದ ಕಾರ್ಯಕರ್ತರು, ಮುಖಂಡರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ರು. ಹೀಗೆ ಗ್ರಾಮ ಪಂಚಾಯಿತಿ ಕಟ್ಟಡ, ನೂತನ ಕಟ್ಟಡದ ಉದ್ಘಾಟನೆಯನ್ನು ಮಾನ್ಯ ಸಚಿವರಿಂದ ಆಯೋಜನೆ ಮಾಡಲಾಗಿತ್ತು. ಸಚಿವರು ಉದ್ಘಾಟನೆ ಮಾಡಿ ಎಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಈ ವರದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಪಡೆದು ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ವರದಿಯ ನಮ್ಮ ವಿಶೇಷ ಚೇತನರ ಸಚಿವರಾಗಿರುವ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಕಾರ್ಯಕ್ರಮಗಳನ್ನು ಗಮ ಗಮನಿಸ್ತಾ ಹಲವಾರು ವರದಿಗಳ ವಿಷಯ ವಿಷಯಗಳನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಇರಲಿ, ಮಾನ್ಯ ಸಚಿವರ ಸಹಕಾರ ಇರಲಿ ಅಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.